Hello friends, Guru good morning. ನೋಡಿ, ನಾನು ಆಫೀಸ್ಗೆ ಹೋಗೋವಾಗ ಇಲ್ಲೊಂದು park ಇದೆ. ಇಲ್ಲಿ ಸ್ವಲ್ಪ ಹೊತ್ತು ಒಂದೆರಡು ರೌಂಡ್ ಹಾಕಿಬಿಟ್ಟೆ ಹೋಗ್ತೀನಿ. ನಡ್ಕೊಂಡೇ ಹೋಗೋದು ನಾನು. ಆದ್ರೂ ಇಲ್ಲಿ ನಾವು ಪಾರ್ಕಲ್ಲಿ ಗಾರ್ಡನಲ್ಲಿ ವಾಕ್ ಮಾಡಿದ್ರೆ ಅದ್ರ ಫೀಲಿಂಗೇ ಬೇರೆ ಇರುತ್ತೆ. ಅಷ್ಟು ಗಿಡಗಳನ್ನೆಲ್ಲ ನೋಡಿಕೊಂಡು ಮಾಡ್ಬೋದಲ್ಲ. ನಾನು ಗುಡ್ ಮಾರ್ನಿಂಗ್ ಹೇಳಿರ್ಬೋದು, ಆದರೆ ನಾನು ರೆಕಾರ್ಡಿಂಗ್ ಮಾಡ್ತಾ ಇರೋದು ರಾತ್ರಿ, ಅದಕ್ಕೆ ನಿದ್ದೆ ಬರ್ತಿದೆ. ಹಾಕ್ಲಿಕ್ಕೆ ಸೌಂಡ್ ಬಂದಿರ್ಬೋದು ನಿಮಗೆ. ನೋಡಿ ಎಷ್ಟು ಗ್ರೀನ್ರಿ, ಎಷ್ಟು ಹಸಿರು ಎಲ್ಲ ಕಡೆನೂ. ಜನ ವಾಕಿಂಗ್ ಮಾಡ್ತಾಯಿದ್ದಾರೆ, ಎಕ್ಸಸೈಸ್ ಮಾಡ್ತಾಯಿದ್ದಾರೆ. ಅದನ್ನು ನೋಡಿದ್ರೇ ಖುಷಿ ಆಗತ್ತೆ. ಒಂದು ರೌಂಡು ಅಥವಾ ಎರಡು ರೌಂಡು ಟೈಮ್ ಪ್ರಕಾರ, ಟೈಮ್ ಆಗೋಗಿದ್ದರೆ ಒಂದೇ ರೌಂಡ್ ಹಾಕ್ತೀನಿ, ಇಲ್ಲಾಂದರೆ ಹಾಕೋದಿಲ್ಲ, ಯಾಕಂದರೆ ನಡ್ಕೊಂಡೇ ಹೋಗೋದ್ರಿಂದ. ಇಲ್ಲಿ ಇನ್ಸ್ಟ್ರಕ್ಷನ್ಸು ಬರೆದಿದ್ದಾರೆ ಏನೇನು ಮಾಡಬೇಕು. ಸೈಕಲ್ಲು ಎಲ್ಲ ನೂಕ್ಕೊಂಡು ಹೋಗಬಾರ್ದು, ಕಸ ಇಲ್ಲಾಂದ್ರೆ ಅಲ್ಲೇ ಬಿಸಾಕಬಾರ್ದು, ಲಾನಲ್ಲಿ ಓಡಾಡಬಾರ್ದು, ಆ ಥರ ಎಲ್ಲ ಬರೆದಿದ್ದಾರೆ. ಅದೇ ದಿನ ನೋಡಿ ನಮ್ಮ ಆಫೀಸ್ ಮುಂದೆ ಮಳೆ ಬಂದಾಗ ಈ ರೀತಿಯಾಗಿ ಹರಿತಾ ಇತ್ತು, ಒಳ್ಳೆ ನದಿ ಹರಿದಂಗೆ. ಇದು ಶಾರ್ಟ್ಸ್ ಕೂಡ ಹಾಕಿದ್ದೀನಿ. ತುಂಬಾ ಈ ಥರ ನೀರು ಹರಿತಾ ಇತ್ತು. ನಾನು ಏನಪ್ಪ ಹೆಂಗೆ ಮನೆಗೆ ಹೋಗಲಿ ಅಂತ ಅಂದ್ಕೊಂಡೆ ಸಾಯಂಕಾಲ, ಬಟ್ ಅಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಯಿತು. ಏನಿಲ್ಲ, ಡ್ರೈನೇಜ್ ಬ್ಲಾಕ್ ಆಗಿರತ್ತಷ್ಟೇ. ಆಫೀಸಿಂದ ಮನೆಗೆ ಹೋಗೋವಾಗ ನಾನು ಇದೆಲ್ಲ ತೆಕ್ಕೊಂಡಿದ್ದೀನಿ ನೋಡಿ. ಗೋಡೆಗಳ ಮೇಲೆಲ್ಲ ಈ ರೀತಿಯಾಗಿ ಮರೆಯದಿರು ಕನ್ನಡಾಂಬೆಯ ತಾಯಿಯ ನುಡಿ ಅಂತ ಎಲ್ಲ ಬರೆದಿದ್ರು. ಮತ್ತು ಇದು ಮಾರನೇ ದಿನ ಸಂಡೇ ಸಂಡೇ ಬಂದುಬಿಟ್ಟು ನಾವು ಒಂದು ಪೆಟ್ರೋಲ್ ಸ್ಟೇಷನಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡಾಗ ಅಲ್ಲಿ ಬರೆದಿತ್ತು ಫೈವ್ ರುಪೀಸ್ಗೆ ಟೀ ಅಂತ. ಅದನ್ನು ಕುಡ್ಕೊಂಡು ನಾವು ಬ್ಯಾಂಗ್ಳೂರ್ ಪ್ಯಾಲೇಸ್ಗೆ ಹೋದ್ವಿ. ಬ್ಯಾಂಗ್ಳೂರ್ ಪ್ಯಾಲೇಸ್ ಅಲ್ಲಿ ಒಂದು exhibition ಇತ್ತು, ಅದು ಜ್ಯುವೆಲ್ರಿ ಎಕ್ಸಿಬಿಷನ್ನು, ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡೋಣ ಅಂತ ಹೋದ್ವಿ. ನೋಡಿ, ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು ಬ್ಯಾಂಗ್ಳೂರ್ ಪ್ಯಾಲೇಸ್. ಹೊರಗಡೆಯಿಂದ ನೋಡಿದ್ವಿ ಅಷ್ಟೇ, ಒಳಗಡೆಗೆ ಟೂ ಹಂಡ್ರೆಡ್ ರುಪೀಸ್ ಟಿಕೆಟು. ಇದು ನೋಡಿ ಎಲ್ಲ ಜ್ಯುವೆಲ್ರಿ ಎಲ್ಲೆಲ್ಲ ಬೇರೆ ಬೇರೆ ಕಡೆಯಿಂದ, ನಿಮಗೆ ಗೊತ್ತಲ್ವಾ, ಈ ಯಾವುದೋ ಹೀರಾ ಮಂಡಿ ಅಂತ ಸೀರಿಯಲ್ ಥರ ಬರ್ತಾಯಿದೆ ಅದ್ರದ್ದು, ಆಮೇಲೆ ಜೋಧಾ ಅಕ್ಬರ್ಗೆಲ್ಲ ಇವರೇನಂತೆ ಮಾಡಿದ್ದು ಅಂತ ಒಳ್ಳೊಳ್ಳೆ ಜ್ಯುವೆಲ್ರಿ ಎಲ್ಲ ಬಂದಿತ್ತು. ನಾವು ಒಂದು ಬೆಳ್ಳಿದು ಫೈವ್ ತೌಸಂಡ್ ರುಪೀಸ್ಗೆ ಒಂದು ನೆಕ್ಲೆಸ್ ಥರದ್ದು ತಗೊಂಡ್ವಿ. ಬೆಳ್ಳಿದು ಗೋಲ್ಡ್ ಕೋಟಿಂಗು ತುಂಬಾ ಚೆನ್ನಾಗಿತ್ತು. ತುಂಬಾ ಜನನೂ ಬಂದಿದ್ದರು, ಎಷ್ಟೊಂದು ಜನ, ಲಕ್ಷಗಳು, ಒಂದೊಂದು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಒಂದೊಂದು ಚೈನು. ಅದೆಲ್ಲ ಯಾಕೆ ಅಂದರೆ ಡೈಮಂಡ್ಸ್ ಇತ್ತು, ಡೈಮಂಡ್ಸ್ ಇರೋದ್ರಿಂದ ಅದು ಜಾಸ್ತಿನೇ ರೇಟ್ ಇರುತ್ತೆ ಅಂಥದ್ದು ಕೂಡ ತಗೋತಾ ಇದ್ರು ಅಲ್ಲಿ. ನಾವೆಲ್ಲ ಅಯ್ಯೋ ಹೆಂಗಪ್ಪ ಬೇರೆ ಊರಲ್ಲಿ, ಬೇರೆ ಡೆಲ್ಲಿಯಲ್ಲಿ, ಮುಂಬೈಯಲ್ಲಿ ಇರೋ ಅಂಗಡಿಗೆಲ್ಲ ನಾವು ಹೆಂಗೆ ಪೇ ಮಾಡೋದು ಅಂತ ಅನ್ನಿಸ್ತು. ಆದರೂ ನಮ್ಗೆ ಅಷ್ಟೊಂದು ಬೇಕಾಗಿರಲಿಲ್ಲ. ನಾವು ಬರೀ ಒಂದು ಆಗಲೇ ಹೇಳ್ದಂಗೆ ಬೆಳ್ಳಿದೊಂದು ತಗೊಂಡು ವಾಪಸ್ ಬಂದ್ವಿ.
ನಮ್ಮ ಮನೆ ಹತ್ರ ಒಂದು ಬೆಕ್ಕು ಬಂದಿತ್ತು, ತುಂಬಾ ಚೆನ್ನಾಗಿತ್ತು ನೋಡಿ. ಬ್ಲ್ಯಾಕು ಒಂಥರ ಗ್ರೇ ಮತ್ತು ಆರೆಂಜು ಮಿಕ್ಸ್ ಇರುವಂಥದ್ದು. ಇದು ಅಮ್ಮ, ಅಮ್ಮನೇ ಎಷ್ಟು ಸಣ್ಣಕ್ಕಿದೆ, ಮಗು ಬೇರೆ ಇದೆ. ಆ ಮಗು ಸಹ ಕಣ್ಣಿಗೆ ಕಾಣಿಸ್ಲಿಲ್ಲ ನಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿಸ್ತೀನಿ. ನೋಡಿಬಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ನು ಕೂಡ ಸ್ವಲ್ಪ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡಿ. Thank you. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.